ಸಾಗರ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಮತದಾರರ ಪಟ್ಟಿಯಲ್ಲಿ ಹೆಸರು ಬಿಟ್ಟು ಹೋಗಿದ್ದವರು ನೋಂದಣಿ ಮಾಡಿಕೊಳ್ಳಬಹುದು ಎಂದು ಸಾಗರ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಜಿ ಪರಮೇಶ್ವರಪ್ಪ ಹೇಳಿದರು. ಸಾಗರದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಸರ್ಕಾರಿ ನೌಕರರ ಸಂಘದ ಕಟ್ಟಡ 1.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದ್ದು, ಇದರಲ್ಲಿ ಸಮುದಾಯ ಭವನ, ನೌಕರರಿಗೆ ವಸತಿ ಗೃಹಗಳು ಇವೆ.
ಕರ್ನಾಟಕ
ಇನ್ನು 80 ಲಕ್ಷ ಹಣದ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವೆಂಕಟರಮಣ, ಪುಷ್ಪ, ಕಾರ್ಯದರ್ಶಿ ಅಣ್ಣಪ್ಪ, ಲಕ್ಷ್ಮೀ ಭಾಗವತ್ ಉಪಸ್ಥಿತರಿದ್ದರು.
ಸರ್ಕಾರಿ ನೌಕರರ ಸಂಘದ ಚುನಾವಣೆ ನಡೆದು ಆಗಸ್ಟ್ಗೆ 5 ವರ್ಷಗಳ ಪೂರ್ಣ ಅವಧಿ ಆಗ್ತಾ ಇದೆ. ಸೊ ಹಾಗಾಗಿ ಈಗ ಮತ್ತೆ 2024ರಿಂದ 2029ರ ಅವಧಿಗೆ ಚುನಾವಣೆ ನಡೀಬೇಕಾಗಿದೆ. ಆ ಚುನಾವಣೆ ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿದೆ. ದಿನಾಂಕ 8/6/2024ರಿಂದ 30/6/2024ರವರೆಗೆ ಮತದಾರರ ಪಟ್ಟಿಯನ್ನು, ನೌಕರರ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆಯನ್ನು ಮಾಡೋದಕ್ಕೆ ಅವಕಾಶಗಳನ್ನು ಕಲ್ಪಿಸಿದರು. ಸೊ ಆ ಪ್ರಕಾರವಾಗಿ 8/6/24ರಿಂದ 30/6/2024ರವರೆಗೆ ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ನೌಕರರ ಪಟ್ಟಿಯನ್ನು ತೆಗೆದುಕೊಂಡು ಮಾಹಿತಿಯನ್ನು ಪಡೆದು ಅವರ ಮತದಾರರ ಪಟ್ಟಿಯನ್ನು ಈಗಾಗಲೇ ಸಿದ್ಧಪಡಿಸಿ ನಿನ್ನೆ ಅದನ್ನು ಸಂಘದ ಗ್ರೂಪ್ಗಳಲ್ಲಿ PDF ರೂಪದಲ್ಲಿ ನಾವು ಅದನ್ನು ಪ್ರಕಟಣೆಯನ್ನು ಮಾಡಿದ್ದೀವಿ. ಹಾಗೆಯೇ ಸಂಘದ ಕಚೇರಿಯಲ್ಲಿ ಕೂಡ ಅದನ್ನು ಪ್ರಕಟಿಸುವಂತಹ ಕಾರ್ಯವನ್ನು ಈಗಾಗಲೇ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತಿನಿಂದ 2/7/2024ರಿಂದ 10/7/2024ರವರೆಗೆ ಯಾವುದೇ ಇಲಾಖೆಯ ನೌಕರರ ಹೆಸರುಗಳು ಬಿಟ್ಟಿದ್ರೆ ಅಥವಾ ಸೇರ್ಪಡೆ ಆಗದೇ ಇದ್ರೆ ಅಥವಾ ಏನಾದರೂ ಆಕ್ಷೇಪಣೆಗಳಿದ್ರೆ 2/7/2024ರಿಂದ 10/7/2024ರವರೆಗೆ ಸಂಪೂರ್ಣವಾಗಿರ್ತಕ್ಕಂಥ ಅವಕಾಶಗಳಿದೆ. ನಮ್ಮ ಸಾಗರ ತಾಲೂಕಿನ ಎಲ್ಲ ಇಲಾಖೆಯ ನೌಕರರು ಮತ್ತು ನಿರ್ದೇಶಕರು ಮತ್ತು ಸಂಘದ ಪದಾಧಿಕಾರಿಗಳಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಾರ ಹೆಸರುಗಳು ಸೇರ್ಪಡೆಯಾಗಿಲ್ವೋ ಅಥವಾ ಯಾರಾದರೂ ಹೆಸರುಗಳು ಬಿಟ್ಟು ಹೋಗಿದ್ರೆ ಅಥವಾ ಏನಾದರೂ ಆಕ್ಷೇಪಣೆಗಳಿದ್ರೆ 10ನೇ ತಾರೀಕಿನ ಒಳಗಾಗಿ ಆ ಆಕ್ಷೇಪಣೆಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. 10ನೇ ತಾರೀಕಿನ ನಂತರದಲ್ಲಿ ಬಂದಿರತಕ್ಕಂಥ ಯಾವುದೇ ಆಕ್ಷೇಪಣೆಗಳಿಗೆ ಅವಕಾಶಗಳು ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕವಾಗಿ ನಾನು ಸುದ್ದಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಜೊತೆಗೆ ವಿಶೇಷವಾಗಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗಾಗಲೇ ಹೇಳಿದಂತೆ ಆಗಸ್ಟಿಗೆ 5 ವರ್ಷ ಪೂರ್ಣಗೊಳಿಸ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಮುಂದಿನ ಅವಧಿಗೆ ಚುನಾವಣೆಗಳ ಪ್ರಕ್ರಿಯೆಗಳು ಆರಂಭ ಆಗಿದೆ. ಸೊ ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ನಡೆದು ಆಗಸ್ಟಿಗೆ 5 ವರ್ಷಗಳ ಪೂರ್ಣ ಅವಧಿ ಆಗ್ತಾ ಇದೆ. ಸೊ ಹಾಗಾಗಿ ಈಗ ಮತ್ತೆ 2024ರಿಂದ 2029ರ ಅವಧಿಗೆ ಚುನಾವಣೆ ನಡೀಬೇಕಾಗಿದೆ. ಆ ಚುನಾವಣೆ ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿದೆ. ದಿನಾಂಕ 8/6/2024ರಿಂದ 30/6/2024ರವರೆಗೆ ಮತದಾರರ ಪಟ್ಟಿಯನ್ನು, ನೌಕರರ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆಯನ್ನು ಮಾಡೋದಕ್ಕೆ ಅವಕಾಶಗಳನ್ನು ಕಲ್ಪಿಸಿದರು. ಸೊ ಆ ಪ್ರಕಾರವಾಗಿ 8/6/24ರಿಂದ 30/6/2024ರವರೆಗೆ ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ನೌಕರರ ಪಟ್ಟಿಯನ್ನು ತೆಗೆದುಕೊಂಡು ಮಾಹಿತಿಯನ್ನು ಪಡೆದು ಅವರ ಮತದಾರರ ಪಟ್ಟಿಯನ್ನು ಈಗಾಗಲೇ ಸಿದ್ಧಪಡಿಸಿ ನಿನ್ನೆ ಅದನ್ನು ಸಂಘದ ಗ್ರೂಪ್ಗಳಲ್ಲಿ PDF ರೂಪದಲ್ಲಿ ನಾವು ಅದನ್ನು ಪ್ರಕಟಣೆಯನ್ನು ಮಾಡಿದ್ದೀವಿ. ಹಾಗೆಯೇ ಸಂಘದ ಕಚೇರಿಯಲ್ಲಿ ಕೂಡ ಅದನ್ನು ಪ್ರಕಟಿಸುವಂತಹ ಕಾರ್ಯವನ್ನು ಈಗಾಗಲೇ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತಿನಿಂದ 2/7/2024ರಿಂದ 10/7/2024ರವರೆಗೆ ಯಾವುದೇ ಇಲಾಖೆಯ ನೌಕರರ ಹೆಸರುಗಳು ಬಿಟ್ಟಿದ್ರೆ ಅಥವಾ ಸೇರ್ಪಡೆ ಆಗದೇ ಇದ್ರೆ ಅಥವಾ ಏನಾದರೂ ಆಕ್ಷೇಪಣೆಗಳಿದ್ರೆ 2/7/2024ರಿಂದ 10/7/2024ರವರೆಗೆ ಸಂಪೂರ್ಣವಾಗಿರ್ತಕ್ಕಂಥ ಅವಕಾಶಗಳಿದೆ. ನಮ್ಮ ಸಾಗರ ತಾಲೂಕಿನ ಎಲ್ಲ ಇಲಾಖೆಯ ನೌಕರರು ಮತ್ತು ನಿರ್ದೇಶಕರು ಮತ್ತು ಸಂಘದ ಪದಾಧಿಕಾರಿಗಳಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಾರ ಹೆಸರುಗಳು ಸೇರ್ಪಡೆಯಾಗಿಲ್ವೋ ಅಥವಾ ಯಾರಾದರೂ ಹೆಸರುಗಳು ಬಿಟ್ಟು ಹೋಗಿದ್ರೆ ಅಥವಾ ಏನಾದರೂ ಆಕ್ಷೇಪಣೆಗಳಿದ್ರೆ 10ನೇ ತಾರೀಕಿನ ಒಳಗಾಗಿ ಆ ಆಕ್ಷೇಪಣೆಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. 10ನೇ ತಾರೀಕಿನ ನಂತರದಲ್ಲಿ ಬಂದಿರತಕ್ಕಂಥ ಯಾವುದೇ ಆಕ್ಷೇಪಣೆಗಳಿಗೆ ಅವಕಾಶಗಳು ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕವಾಗಿ ನಾನು ಸುದ್ದಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಜೊತೆಗೆ ವಿಶೇಷವಾಗಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗಾಗಲೇ ಹೇಳಿದಂತೆ ಆಗಸ್ಟಿಗೆ 5 ವರ್ಷ ಪೂರ್ಣಗೊಳಿಸ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಮುಂದಿನ ಅವಧಿಗೆ ಚುನಾವಣೆಗಳ ಪ್ರಕ್ರಿಯೆಗಳು ಆರಂಭ ಆಗಿದೆ. ಸೊ ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ನಡೆದು ಆಗಸ್ಟಿಗೆ 5 ವರ್ಷಗಳ ಪೂರ್ಣ ಅವಧಿ ಆಗ್ತಾ ಇದೆ. ಸೊ ಹಾಗಾಗಿ ಈಗ ಮತ್ತೆ 2024ರಿಂದ 2029ರ ಅವಧಿಗೆ ಚುನಾವಣೆ ನಡೀಬೇಕಾಗಿದೆ. ಆ ಚುನಾವಣೆ ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿದೆ. ದಿನಾಂಕ 8/6/2024ರಿಂದ 30/6/2024ರವರೆಗೆ ಮತದಾರರ ಪಟ್ಟಿಯನ್ನು, ನೌಕರರ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆಯನ್ನು ಮಾಡೋದಕ್ಕೆ ಅವಕಾಶಗಳನ್ನು ಕಲ್ಪಿಸಿದರು. ಸೊ ಆ ಪ್ರಕಾರವಾಗಿ 8/6/24ರಿಂದ 30/6/2024ರವರೆಗೆ ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ನೌಕರರ ಪಟ್ಟಿಯನ್ನು ತೆಗೆದುಕೊಂಡು ಮಾಹಿತಿಯನ್ನು ಪಡೆದು ಅವರ ಮತದಾರರ ಪಟ್ಟಿಯನ್ನು ಈಗಾಗಲೇ ಸಿದ್ಧಪಡಿಸಿ ನಿನ್ನೆ ಅದನ್ನು ಸಂಘದ ಗ್ರೂಪ್ಗಳಲ್ಲಿ PDF ರೂಪದಲ್ಲಿ ನಾವು ಅದನ್ನು ಪ್ರಕಟಣೆಯನ್ನು ಮಾಡಿದ್ದೀವಿ. ಹಾಗೆಯೇ ಸಂಘದ ಕಚೇರಿಯಲ್ಲಿ ಕೂಡ ಅದನ್ನು ಪ್ರಕಟಿಸುವಂತಹ ಕಾರ್ಯವನ್ನು ಈಗಾಗಲೇ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತಿನಿಂದ 2/7/2024ರಿಂದ 10/7/2024ರವರೆಗೆ ಯಾವುದೇ ಇಲಾಖೆಯ ನೌಕರರ ಹೆಸರುಗಳು ಬಿಟ್ಟಿದ್ರೆ ಅಥವಾ ಸೇರ್ಪಡೆ ಆಗದೇ ಇದ್ರೆ ಅಥವಾ ಏನಾದರೂ